ಹೊಲಿಸಿ ಒತ್ತು ಕೇಳಿದ್ರ
ಅದಕ್ಕೆ ಬಿಟ್ಟಿರ್ತಾರೆ ಒಂದಕ್ಕೆ ಜಾಗ ಅಂತ ನಾವು ಹೇಳುದಿಲ್ಲ.
ಮಗನ ಮತ್ತು ಒಂದಾಗ ಜಾಗ ಬಿಟ್ಟಿರ್ಲಿಕ್ಕಂದ್ರ ಮಗನ ಪ್ಯಾಂಟ್ ಕದ ಹೋಯ್ತಿಲ್ಲ ಉಸುಳು ಮಗನ.
ಇಲ್ಲ, ಅಟ್ಟ ಗುಮ್ಮ ಬೇಡ, ವಿಷಯ ಹೆಂಗ ತಿಳಿಲಿಲ್ಲ ನಮಗ.
ಏ
ಹೆಂಗತ್ ಕೇಳಿದ್ರ ನಾವು ನಿನಗ ಏನು ಕೇಳಿದ್ರು ತುಕಾರಾಮಣ್ಣವ್ರ ರೆಬಿಕವ್ ಅಂತ ಹೇಳಿ
ಅಲ್ಲಿಗೆ ಬರುದು ಇಟ್ಟೆ ಹೊಟ್ಟೆ ಪರಕ.
ನಿಮ್ಮ ಗೌಡ್ರು ಮಾತಾಡ್ಯಾರ. ಈ ಊರಿನವ್ರ ಹಿರಿಯರಿಗೆ ಒಂದು ವಿನಂತಿ ಐತಿ, ಈ ಏನು ರೆಬಿಕವ್ ಏನ್ ರೆಬಕಮ್ಮ ಅಂತ ಹೇಳಿ ನಾ ವಿನಂತಿ ಮಾಡ್ಕೊಂಡ್ಕೊಳ್ಳಾಗ ಆ ರೆಬಕವ್ ಅನ್ನೋದು ಅಕ್ಷರ ತಪ್ಪಾಗೈತೆ ಅಂತ ಹೇಳಿ ನಮ್ಮ ಅಂಶದ ಮಾಸ್ತರ್ ಒಪ್ಕೊಂಡಾರ.
ಹೌದು, ಅವ್ ಒಪ್ಕೊಂಡ್ರೆ ಒಪ್ಕೊಂಡಂಗೆ ಎಲ್ಲಾರು.
ಅವು ಒಪ್ಕೊಂಡು ನನಗೇನತ್ತಾನ, ಕಲ್ಮೇಶ್ ಮಾಸ್ತರ್ ಕೂಡ ಒಂದು ತಪ್ಪ್ಯಾರಂದವ.
ಹೌದು,
ಅವಾಗ ಏನು ತಪ್ಪ್ಯಾರ ತಿಳ್ಕೊಂಡು ಅನುಭವಿ ಕಲಾವಿದರು, ಅಧ್ಯಾತ್ಮ ಜೀವಿಗಳು, ಕೀರ್ತನ ಕೇಸರಿ, ಪ್ರವಚನ ಪಟುಗಳಾಗಿರ್ತಕ್ಕಂಥ ತುಕಾರಾಮಣ್ಣವರ ತರ
ಏನ್ ತಪ್ಪಾಗ್ಯದಪ್ಪ?
ಅದು ಮೋಹ ಅಲ್ಲ, ಆ ಮೋಹ ಆತ.
ಮವ್ವ ಮಮ್ಮಿ ಕಾಯ್ರೆ ಹ್ಞೂ ಮವ್ವ ಆತ.
ಒಂದು ಮಾತು ಕೇಳ್ತೀನಿ, ಇಲ್ಲಿ ಬಹಳ ಮಂದಿ ಸಾಲಿ ಕಲ್ತೀರಿ ಅಪ್ಪಿ, ಅದು ಮೋಹನೋ ಏನು ಮೋಹನೋ?
ಹೌದಪ್ಪ,
ಡಿಕ್ಷನರಿ ತೆಗೆದು ನೋಡ್ರಿ.
ಆರ್ ಇಲ್ಲ, ನನಗೂ ಅಷ್ಟೇ. ಅರಟಾಳ್ ಕಲ್ಮೇಶ್ ಮಾಸ್ತರು ನಿಮ್ಮ ಊರು ಮನಿ ಮಗಾನೇ, ನಮ್ಮ ತುಕಾರಾಮಣ್ಣನು ಮನಿ ಮಗಾನೇ. ಮೋಹ ಅಂತ ಹೇಳಿ ನಂದೈತಿ, ಮೋಹ ಮೋಹ ಇಹ.
ಹೌದು.
ಹಂಗ್ಯಾಕ್ರಿ ಲೊದಡ್ ಸಿಕ್ಕತ್ತಲ್ಲ ಅದು ತುಕಾರ. ಯಾಕಂತಂದ್ರ ಅಂಶದ ಮಾಸ್ತರ ಅದು ಮೋಹ ನಿರ್ಮೋಹ,
ಹೌದಾ?
ಮೂವ ಅಲ್ಲ.
ಮೋಹ ಅಲ್ಲ.
ಮತ್ತ ಮವ್ವನ ಇನ್ನೊಂದ್ ಸನ್ನಿಗೆ ಅವ್ವ ಅನ್ಬೋದವ. ಹ್ಞೂ, ಹಂಗೆ ಚಟ ಅವ ಅಂಶದ ಮಾಸ್ತರ್ದು.
ಏನು ಬವ್ವನೋ
ಬವ್ವ ಅಂದ್ರೆ ತಲೆಯಾಗ ಹಾಕೊಳ್ದು
ಮಗನ, ಆ ಬವ್ವ ಅಲ್ಲ. ಅನ್ಸಾಕತ್ತಾರ ಹುಡುಗರಿಗೆ ಬವ್ವ ಬತ್ ಬವ್ವ ಬತ್ ಅಂತ ಹೇಳಿ.
ಬರ್ರಿ ಕಡೆ.
ಅದಕ್ಕೆ ಹಿರಿ ಕಲಾವಿದರು ಇದ್ರಿ, ಯಾಕಂತಂದ್ರೆ ನಿಮ್ದು ಎಲ್ಲಾರ್ಗಿ ಹಿಂಗೆ ಮಾತಾಡ್ತೀರಿ, ಬೇಕಾದಟ್ಟು ಚಲೋ ಮಾತಾಡ್ರು ಕೂಡ ಅದಕ್ಕೊಂದು ಕೊಂಚ ಮಾತಾಡೋದು ನಿಮ್ಮ ಧರ್ಮ ಐತಿ.
ಹೌದು, ನಾವು ಅದಕ್ಕೆ ಹೊಳ್ಳಿ ಹೇಳೋದು ನಮ್ಮ ಧರ್ಮ ಅದ.
ಯಾಕಂತ ನನಗೆ ಮಾತಾಡಿ, ಅದಕ್ಕೆ ನೀವು ಹಿರಿ ಕಲಾವಿದರಿದ್ದೀರಿ. ಅದು ಮೋಹ ಅಂದಾಗ ನೀವು ತಪ್ಪಿತ್ತಂದ್ರೆ ತಪ್ಪೈತಿ ಒಪ್ಕೋರಿ, ನಾನು ತಪ್ಪಿತ್ತಂದ್ರೆ ಈ ಊರಾಗ 100 ಸಲ ತಪ್ಕೋಲಾಕ ನಾ ರೆಡಿ ಇದ್ದಿದ್ದ ಸಭಾದ ಕೈ ಎತ್ತಿ ಹೇಳ್ತ ಸಭಾದ ಕೈ.
ಹೌದ್ ಹೌದ್,
ನಮ್ಮದೇನ ಅಭ್ಯಂತರ ಇಲ್ಲ, ಹ್ಞೂ ಅತ್ತೀವಿ ಅದಕ್ಕೆ.
ಹೌದ್
ಯಾಕಂತಂದ್ರೆ ನಾ ಇನ್ನೂ ಕಲಿಬೇಕಾಗೈತಿ.
ಹೌದ
ನೀವು ಹಿರಿಯರಿದ್ದೀರಿ, ನಿಮ್ಮ ಸರ್ವಿಸ್ ಸೆಟ್ ಆಗೈತಿ, ನನ್ನ ವಯಸ್ಸಾಗೈತಿ ಅಂತ ಹೇಳಿ ನಾನು.
ಹೌದ ಹೌದಾ.
ನೀವು ಮೋ ಅನ್ನೋ ವಿಷಯಗಳನ್ನು ಹೇಳಿದಾಗ ನೀವೇನು ಹೇಳಿದ್ರಿ?
ಏನಂದ್ರಪ್ಪ?
ಅರಕೇರಿ ಗೌಡಿಕೆ ಆಸ್ತಿಯನ್ನು ರೆಬಕವಾಯಿಗೆ ಅಂಶದನ ಮಕ್ಕಳು ಕೊಟ್ಟಿದ್ದು ಖರೆ ಅಂದ್ರಿ.
ರ್ಯಾಬಕೋ ಅಂದಿಲ್ಲ ಅವ್ರು, ಇದು ಸರಿ ರ್ಯಾಬಿಕೇವೆ.
ಇರ್ಲಿ ಏನ
ಹೆಂಗ್ರಿ?
ಮುತ್ತಪ್ಪನ.
ರೆಬಿಕವೇ ದೇವ್ರ ಅದಾದ್ರಿ ನಮ್ದು, ಸುದ್ದಂಗ ಮಾತಾಡ್ರಿ ಸರ್.
ಏಯ್, ನಿಮಗ ಬಾಯ್ಪಟ್ಟಾಗೈತಿ ಅದು.
ಹೌದೌದು.
ಇರ್ಲಿ, ನಿಮಗ್ ಹೆಂಗ ಬಾಯ್ಪಟ್ಟಾಗೈತಿ ಹಂಗ ನಿಮಗಿರ್ಲಿ, ನಮಗ್ ಹೆಂಗ ಬಾಯ್ಪಟ್ಟಾಗೈತಿ ನಮಗೆ.
ಹಂಗ ನಡೆಯಂಗಿಲ್ರಿ. ವಿರೋಧ ಪಕ್ಷ ನಾಯಕ ಅದಾನಿಲ್ಲ ಆರ್ ಅಶೋಕ್.
ಯಾವ?
ಆರ್ ಅಶೋಕ್ ಯಾವ?
ಆರ್ ಅಶೋಕ್ ಇರ್ಲಿ ಮುತ್ತಪ್ಪನ, ಅವ್ರಿಗೆ ರೆಬಕವನೇ ಅಲ್ಲಕ್ ಬರ್ತೈತಿ, ಮಾಡಾವ ಏನದೀನಿ?
ಹೆಂಗ್ರಿ?
ಅವರು ಮತ್ತು ರೆಬಕವನ ಅವ್ರವ್ರ.
ರ್ಯಾಬಿಕವ ಅಂತಾರ ಮಾರ, ರ್ಯಾಬಕವ ಅಲ್ಲ, ರ್ಯಾಬಿಕವತ್ತ. ಅಲ್ಲಿ ನಾ ಓದಂಗಿಲ್ಲ ಬಿಟ್ಟು, ನಾ ಕಲ್ತಿಲ್ಲ. ನೀವು ಓದಾವ್ರ ಓದ ಅಂದ್ರಲ್ಲ, ರ್ಯಾಬಕ್ಕವ್ವ ಏನಂದ್ರ ಅದಕ್ಕೆ?
ಇಲ್ಲ ಇಲ್ಲ. ಖರೆ, ನಾಲ್ಕು ಮಂದಿ ಅಣ್ಣತಮ್ಮರು, ಅವಧೂರ್ ಸಿದ್ಧ, ಬಿಳಿಯನ್ ಸಿದ್ಧ, ಸ್ವಾಮನ್ ಮುತ್ಯ, ಕಣ್ಣು ಮುತ್ಯಾಗ
ಹೌದ್.
ಬೇವೂರಿಗೆ ಒಳಗೆ ಹೋಗಿ
ಆರತಿ ಮಾಡಿದಾಗ
ನಮ್ಮವ್ವ ರೆಬಕವ್ವ ನಿಮ್ಮ ಮಕ್ಕಳಿಗೆ, ನಿಮ್ಮ ಅಣ್ಣತಮ್ಮರಿಗೆ ಆರತಿ ಮಾಡಿದಾಗ ಏನಿಟ್ರು? ಆಸ್ತಿ ಮತ್ತು ಗೌಡಿಕೆ ರಾಜಕೀಯ. ಮೊದಲು ಪ್ರೀತಿಲ ಇಟ್ಟಾರ ಏನು ಇಲ್ಲ?
ಹೆಂಗ್ರಿ?
ಮೊದಲು ನಮ್ಮ ಅವನ ಉಡ್ಯಾಗ ನೀಡಿರಿಲ್ಲವ?
ಹೌದ.
ನೀಡ್ಯಾರಿಲ್ರಿ?
ಪ್ರೀತಿಲೇನೆ ನೀಡುದಿಲ್ಲ ಮತ್ತ.
ಮತ್ತಾರ ಅದು ಮುಂದೆ ನಾಶ ಆಗೈತತ್ತ. ಜಗತ್ತಿನಾಗ ಯಾವ್ದು ನಾಶ ಆಗಂಗಿಲ್ಲ. ಹುಟ್ಟಿದ ಹುಳ ಒಮ್ಮೆ ಸಾಯುವುದು,
ಕಟ್ಟಿದ ಮನಿ ಒಮ್ಮೆ ಬೀಳುವುದು.
ಏ, ಸೃಷ್ಟಿಯ ನಿಯಮವಿದು.
ಎಲ್ಲೋ ಮಾನವ.
ಮುತ್ತಪ್ಪನ, ಮಾಡಿದ ಹೆಂಡತಿ ಒಮ್ಮೆ ಅಗಲ್ತಾಳ.
ಹೌದ, ಮಾಡಿದ ಅಡಿಗೆ ಒಮ್ಮೆ ಹಳಸ್ತದ. ಗ್ಯಾಸಿನ ಮ್ಯಾಗ ಮಾಡಿದ ತೀರಾ ತಡೆಯಂಗಿಲ್ಲ.
ಯಾಕ ನೀನ್ ಹೆಂಡತಿ ಮಗನ ದಿವಸ ಗ್ಯಾಸಿನ ಮ್ಯಾಗ ಅಡಿಗೆ ಮಾಡಂಕ ಅಂತಾಳ.
ಅದಕ್ಕೆ ತುಂಬಿಸಿಲ್ಲ ನಾನು ಗ್ಯಾಸ್ ಈಗ.
ಇಲ್ಲಿ ಹಿರಿಯರ, ಅವಾಗ ನೀವು ಹೇಳಿದ್ರಿ ಅದು ಮುಂದೆ ನಾಶ ಆಗೈತೆ ಅಂತ ಹೇಳಿ.
ಹೌದ್.
ಜೀವನದೊಳಗೆ ಒಮ್ಮೆ ನಾಶ ಆಗುದು. ಒಟ್ಟು ಮೊದಲು ಕೊಟ್ಟಿದ ಖರೆ ಐತಿಲ್ಲ?
ಕೊಟ್ಟದ ಕರೆ ಅದು, ಅದಕ್ಕೆ ಹಾಡಿವಿ, ಅದಕ್ಕೆ ಹೇಳಿವಿ.
ಇನ್ನೊಂದು ಹೇಳಿದ್ರಿ, ನಮ್ಮನ್ನ ಹೊರಗೆ ಹಾಕ್ಯಾರ ಅಂತ ಹೇಳಿದ್ರಿ.
ಹೌದ್.
ನಿಮ್ಮನ್ನ ಎದ್ರ ಸಂಬಂಧ ಹೊರಗೆ ಹಾಕಿವ್ ನಾವು?
ಏನ್ ಕಿತ್ತ ಬಜರ್ ಮಾಡಿರ್ಬೇಕು ಇವರು, ಅದಕ್ಕೆ ಹೊರಗೆ ಹಾಕ್ತಾರ. ಬರೇ ಪುಕ್
ನಮ್ಮ ಮನ್ಯಾಗ 60 ಎಮ್ಮಿ ಗೊಡ್ಡಿದ್ದು.
ಎಟ್ಟ?
60.
ತುಸುನದಾವಲ್ಲ ಅವನವನ.
ರೆಬಕವಾಯು 60 ಎಮ್ಮಿ ಗೊಡ್ಡಿನ ಹೆಣಕಾಸು ಮಾಡಕ್ ಆಗಿಲ್ಲ ಮಳ್ಯಾಗೊಳಗೆ ಇವ್ರಿಗೆ.
ಹೌದಪ್ಪ, ಅದಕ್ಕೆ ಹೊರಗೆ ಹಾಕ್ಯಾರ ಇವ್ರನ್ನ. ಜೀತದ ಆಳೆ ಹೆಂಗ್ ಬಿಡಿಸ್ತಾರಲ್ಲ, ಏ ಈ ಸಲ ಬ್ಯಾಡ್ನಿ, ಮತ್ತೊಂದು ಹುಡುಗ ಚಲೋ ಅಂತ ತರ್ತೀವಿ ನಾವು, ಹೋಗ್ರಿ ಅಂದಾರ ಇವ್ರಿಗೆ.
ಮಗನ ಕಾಸು ಅಳ್ಯಾಗೊಳದಾರ ಅವ್ರು.
ಹಳ್ಯಾಗೊಳಗೆ ಹೇಳ್ಯಾರ ಅವ್ರ ಹಂಗ.
ಕಾಸು ನೀವು ಅಳ್ಯಾಗೊಳಿದ್ರಿ, ಅತ್ತೆ ಮನ್ಯಾಗ ಶಿಸ್ತಂಗ ಹೆಣಕಾಸು ಮಾಡಕ್ ಏ ನಿಮ್ಮ
ನೀವು ಹಂಗ್ಯಾಕ ಆ ಕಡೆ ಹೊಂಟ್ರಿ?
ಅಳ್ಯಾಗಳ ಕಡೆ ಹೊಂಟೇನ ರೆಬಕವಾಯಿ ಅವಾಗ ಅಳ್ಯಾಗೊಳಗೆ ಹಂಗ ಅಂದಾಳ ಅಲ್ರು, ನಮ್ಮ ಮನ್ಯಾಗ 60 ಎಮ್ಮಿ ಹಣಕಾಸು ಮಾಡಂಗಿಲ್ಲ ಅಂದ್ರ ಇಲ್ಲಿ ಏನ್ ಇದ್ದು ಮಾಡೋದು? ನಿಮ್ಮ ಮನೆಗೆ ಹೋಗ್ರ ತಪ್ಪನ್ರಿ?
ಹೌದು, ಕಳಿಸ್ಯಾರ, ಮುಂದೆ ಹೋಗ್ಲಿಪ್ಪ.
ಯವ್ವ, ನೀವು ಆಯ್ಗಳ ಮೊಮ್ಮಕ್ಕಳು ಏನಾರ ಅಂದೊಂದ್ರೆ ಇಟ್ಕೋತೀರಿ?
ಹಂಗ ಏನು ಮಾಡಿಲ್ಲ ಮೌತಪ್ಪ. 60 ಎಮ್ಮೆ ಗೊಡ್ಡ ಹೆಣಕಾಸು ಮಾಡಲ್ಕಾಗಿ ತಮ್ಮ ನಿಮ್ಮ ಮನೆಗೆ ಹೋಗಂದಳ. ನೀವು ಹೋಗಿ ಮಲಕಾರ್ಸಿದ್ದು ಬಂದ ನಮಗ್ ಗಂಟು ಬಿದ್ದ ನೀವ.
ಮಲ್ಕಾರಿ ಸಿದ್ಧ.
ನೀವು ಹೋಗ್ರಿ. ಇನ್ನೊಂದು ಹೇಳಿದ್ರು, ಈ ದೇವ್ರ ಸ್ಟೋರಿ ಮನಮಿ ಮದಗೊಂಡ ಮತ್ತೆ ಹೇಳ್ಯಾನ. ಬಿಸು ಕಲ್ ತಗೊಂಡು ಹೋಗುವತ್ನ್ಯಾಗ ಹಿಂದೆ ಎಲ್ಲಮ್ಮ ಇದ್ದಳು. ಆ ಎಲ್ಲಮ್ಮಗೆ ನಮಸ್ಕಾರ ಮಾಡಿ ನನ್ನ ವರ್ಷ ತುಂಬದ ಗಂಡಸು ಮಗ ಹುಟ್ಟಿದಂದ್ರೆ ನಿನ್ನ ಶಿಖರಕ್ಕೆ ಶೀರಿ ಸುತ್ತನಂತ ಬೇಡ್ಕೊಂಡಂತ ಹೇಳಿರಿ.
ಹೌದಪ್ಪ, ಹೌದು.
ನನಗೂ ನಿಮ್ಮ ಮಹಾರಾಜ ಹೇಳ್ಯಾನ.
ಏನಂತ ಹೇಳ್ಯಾರು?
ಆ ತುಕಾರಾಮನ್ನ ಹೇಳುದು ಅಟ್ಟೇನು ಸತ್ಯ ಅಲ್ಲ ಕಲ್ಮೇಶ. ಅವಾಗ ಸುಮ್ ಮಜ್ಜಿಗೆ ಕೊಟ್ಟೀನಿ, ನಿನಗೆ ಏನು ಕೊಟ್ಟೀನಿ ಅಂದ್ರೆ ಬೆಣ್ಣಿ ಕೊಟ್ಟೀನಿ.
ಹೌದು.
ಯಾವಾಗತ್ತ ಕೇಳಿದ್ರೆ ಮಣ್ಣೂರ ಎಲ್ಲಮ್ಮನ ಎಲ್ಲಮ್ಮಗ ಹೋಗುವತ್ತಿನ್ಯಾಗ ತಾಯಿ ಇಲ್ಲಿ ಬಂದು ವಸ್ತಿ ಮಾಡಿ ನಾನು ನೆಲೆಸಿದ ಪುಣ್ಯ ಕ್ಷೇತ್ರ ಪವಿತ್ರ ಪುಣ್ಯ ಭೂಮಿ ಆಗಿರುತ್ತೆ. ಈ ಮಣ್ಣನ್ನು ಮೆಟ್ಟಿ ತುಳಿದು ಹೋಗಿ ಮಣ್ಣೂರಿಗೆ ಶಿಖರಿಗೆ ಸೇರಿಸುತ್ತ.
ಹೌದು.
ಮಣ್ಣೂರು ಎಲ್ಲಮ್ಮನ ಗುಡಿಗೆ.
ಹೌದು, ಹೊಳೆ ಮುಣಿಗೈತೆ ಅದು.
ಮಣ್ಣೂರ ಎಲ್ಲಮ್ಮನ ಗುಡಿಗೆ ಶಿಖರಕ್ಕೆ ಸೇರಿ ಏರ್ಸ್ಯಾಳ, ಇಲ್ಲಿ ಬಂದು ಸ್ಥಾಪನೆ ಮಾಡ ಅಂತೇಳಿ ಇವ್ರ ಮನೆ ಮದ್ಕೊಂಡು ಮುತ್ತೆ ನಮಗೆ ಹೇಳ್ಯಾರ. ಏನು ಇದು ಕರೆ ಅದು ಕರೆ ರೀ? ದೈವದಾರ ಹೇಳ್ಬೇಕು ಈ ಮಾತ.
ಇನ್ನ ಕೋರ್ಟಿಗೆ ಹೋಗ್ಬೇಕು, ವಕೀಲ್ ಇಡ್ಬೇಕು ಇದಕ್ಕೆ. ವಕೀಲ್ ಇಟ್ಟಾಗ ಹೌದಿಲ್ಲ, ಕೋರ್ಟ್ ಹಿಂದ್ಯಾನ ಮುಗಿದಾಗದ ಇದು. ಹಾಗೆ ಹೋಗುದು ನೋಡು, 9ನೇ ತಾರೀಕು ತನ ನಮ್ಮ ಮುಖ್ಯಮಂತ್ರಿದು ಹೋಗೈತ್ಲ. ಎದಿಬಿಟ್ಟು ಆಗ್ಬೇಕು.
ನೋಡ್ರಿ, ನಿಮ್ಗೆ ಏನಿರ್ತಕ್ಕಂಥ ಗುರುಗಳು ನಿಮಗೆ ಬೇರೆ ಅಲ್ಲ, ನಮಗೆ ಬೇರೆ ಮೇಲೆ.
ಹೌದು.
ಧರಣಿ ಮೇಲೆ ಬಂದ ದೇವರಾಗಿ ಹೋದ ಕೇಳ್ರಿ ಮನಮಿ ಮದಗೊಂಡ, ಚಟ್ಟಿ ಜಾತ್ರೆಗೆ ಜನ ಹೋಗದ ಲಕ್ಷ ಉಂಡ.
ಸಕ್ರೆ ತುಪ್ಪ ಹಾಲ ಉಂಡು ಹೋಗ್ಯದ ಲಕ್ಷ ಗಟ್ಲೆ ಜನ.
ಮುಂದ ಆಗು ಸುದ್ದಿಯಿಂದ ಹೇಳನ ಮುತ್ತ ಸಿಡದಂಗು ಬೆಂಕಿಯ ಕೆಂಡ.
ಹೌದಪ್ಪ, ಹಿಂಗೆ ಹೇಳು ತಮ್ಮ ಮನಗಂಡ.
ಸೌಂಡ.
ಅದಕ್ಕೆ ಯಾಕೆ ಕೇಳಿದ್ರೆ ಮೋಹನ್ ಅಂತದ್ದು ಹೆಚ್ಚಿಗೈತಿ.
ಹೌದು.
ನಿರ್ಮೋಹನ ಕಮ್ಮತಿ ಏನು ಹೇಳಿದ್ರಿ ನೀವು? ಕಬೀರದಾಸ ಹೊರಗೆ ಹೋಗಿದ್ದ, ಅವನ ಹೆಂಡತಿ ಬೀಬಿ ಇದ್ದಕ್ಕಿ ಶೆಡ್ಜಿ ಮನೆಗೆ ಹೋಗಿ ಏನ್ ತಂದಳು? ಬ್ಯಾಳಿ ಬೆಲ್ಲ ತಂದಳು. ಅಕ್ಕಿ ಏನ ಆ ಸಾಧುರ ಮ್ಯಾಗ ಮೋಹ ಇಟ್ಟು ತಂದು ಉಣಿಸ್ಯಾಳೋ ಏನ್ ನಿರ್ಮೋಹ ಇಟ್ಟು ಉಣಿಸ್ಯಾಳೋ?
ಉಣಸಬೇಕನ್ನೋ ಪ್ರೀತಿ ಮೋಹದಿಂದ ಉಣಿಸ್ಯಾಳಪ್ಪ.
ಸಾಧುರು ಎಂದೂ ಬರಲ್ದವ್ರು ನನ್ನ ಮನೆಗೆ ಪಾಂಡುರಂಗನ ಸ್ವರೂಪದಾಗ ಬಂದಾರ ತಿಳ್ಕೊಂಡು ನನ್ನ ಮಂಚಕ್ಕೆ ಬಾತ್ ಹೇಳಿ ಒಂದು ಷರತ್ತು ಹಾಕಿದ್ರು ಕೂಡ ಆ ಷರತ್ತನ್ನು ದಯಪಾಲಿಸಲಿಕ್ಕೆ ಹೋಗ್ಯಾಳ. ಇದು ಯಾಕಂತ ಕೇಳಿದ್ರೆ ಇದು ಮೋಹ ಐತೆ ಅಂತ ಹೇಳಿ ಬ್ಯಾಳಿ ಬೆಲ್ಲ ತಂದು ಸಂತರ ಗುಣಶಾಲ ಬಂದು ಸಂತರ ಗುಣಶಾಲ.
ಹೌದು ಹೌದು.
ನಿರ್ಮೋಹ ಇದ್ದವ್ರಿಗೆ ಉಣಸಂಗಿಲ್ಲ. ಯಾಕೆ ಉಣಿಸ್ಬೇಕಾಗೈತಿ?
ಹೌದ್.
ಆ ಸಾಧುರ್ ಮ್ಯಾಗ ಸಂತರ ಮ್ಯಾಗ ಅಟ್ಟ ಆಶೆ ಇಟ್ಟು, ಭಕ್ತಿ ಇಟ್ಟು, ಪ್ರೀತಿ ಇಟ್ಟು, ಶ್ರದ್ಧೆ ಇಟ್ಟು, ನೆಮ್ಮದಿ ಇಟ್ಟು, ನಂಬಿಕೆ ಇಟ್ಟು.
ಹೌದ್.
ಹೋಗಿ ಗಂಡ ಇರ್ಲಿಕ್ಕೂ ನಾ ಮಂದಿ ಮನ್ಯಾಗ ಅಂಗಡಿಯಾಗ ಹೋಗಿ ಬ್ಯಾಳಿ ಬೆಲ್ಲ ತಂದು ಷರತ್ತಾದ್ರೂ ಕೂಡ ಅದ್ರಾಗ ಪಾಸ್ ಆಗ್ಯಾಳ. ಇದು ಮೋಹ ಇದು.
ಹೌದ್. ಮತ್ತ ಮವ್ವ ಅಂದಿರಿ. ಮವ್ವ, ನಮ್ಮವ್ವ, ಯವ್ವ, ಯಪ್ಪ ಅಲ್ಲೇ ಅದ ಮನ್ಯಾಗ. ಹ್ಞೂ.
ನೀವೆಲ್ಲ ಹಿರಿ ಕಲಾವಂತರಿದ್ದೀರಿ, ನಿಮ್ಮಟ್ಟು ಅಭ್ಯಾಸ ನಮಗಿಲ್ಲ.
ಹೌದ್.
ಸುಮ್ಮ ನಾವು ನೆಲಕ್ಕೆ ಹರ್ಕೊಳ್ಳೋರು. ಈ ನಮ್ಮ ಮಾರ್ಗ ಮುಗ್ಯಾನ.
ಹೌದ್.
ಮತ್ತೆ ಯಾವ ರೀತಿ ಮೋಹ ಹೆಚ್ಚೈತಿ ಅನ್ನಂಥದನ್ನ ವಿಷಯನ್ನ ಹೇಳುದೈತಿ.
ಹೌದ್. ಹೌದ್.
ಅದಕ್ಕ ಈಗ ಬಂದೈತಿ.
ಹೌದ್.
ಈಗ ಮ್ಯಾಲ ಚಲೋ ಸಿಕ್ಕೈತಿ ಅನ್ನವ್ರ.
ಹೌದ್.
ರೆಬಕಾವಾಯಿ ಹಿಸ್ಟ್ರಿ ಎಲ್ಲ ಮನಮಿ ಮದ್ಕೊಂಡ್ ಮುತ್ಯ ಇವ್ರ ಕೈಯಾಗ ಕೊಟ್ಟು ಹೋಗ್ಯಾನ.
ಹೌದು, ಇವ್ರನ್ನೇ ಕೇಳೋದು, ಎದೆ ಮೇಲೆ ಅಂಗಿ ಹಿಡುದು.
ಸ್ಟೋರಿ ಬೇಕಾದ್ರೆ.
ಸ್ಟೋರಿ.
ಇಡೀ ಮನಮಿ ಮದ್ಕೊಂಡ ಮುತ್ಯಾನ ಎರಡು ಖರೆ ಖರೆ ಶಿಷ್ಯ ಅಂದ್ರೆ ಲಮಾನಟ್ಟಿ ಕಲಾವಿದರು. ಈಗ ಎಲ್ಲಿ ಬಿಟ್ಟಾರಲ್ಲ ಈ ವಿಷಯನ್ನೇ 5 ಗಂಟೆ ಮಟ್ಟ ನಿಮ್ಮ ರೆಬಕವಾಯಿ ಸ್ಟೋರಿಯನ್ನ ಅವ್ರು ಚಂದಂಗ ಹೇಳ್ತಾರ. ನೀವು ಎಲ್ಲ ಆನಂದದಿಂದ ಕೇಳ್ಬೇಕಂತ ಹೇಳಿ ಸಭಾದಾಗ ನಂದು ವಿನಂತಿ.
ಹೌದ್ ಹೌದ್. ಮತ್ತ ಅವ್ ಹಾಡ್ಯಾಗು ಹಾಡ್ಯಾರ ಸರ್ ಅವ್ರು. ಒಟ್ಟ ಲಬನಟ್ಟಿ ಮ್ಯಾಲಿಂದ ಒಟ್ಟ ಅಂತ ಯಾರಿಗೆ ಹತ್ತುದಿಲ್ಲ ಅಂತ ಹಾಡ್ಯಾರ. ಅಂತ ಹತ್ತುದಿಲ್ಲತ್ತ. ಅಂತ ಹತ್ತಬೇಕಾದ್ರೆ ಸ್ವಂತ ಬೇಕ.